ನಮಸ್ಕಾರ ಸ್ನೇಹಿತರೆ, ಎವ್ರಿಥಿಂಗ್ is easy ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಸೆಷನ್ ಒಳ ಮೀಸಲಾತಿ ಕುರಿತು ಇದೆ. ಸೊ ಏನೆಲ್ಲ ಇನ್ಫಾರ್ಮೇಷನ್ ಇದೆ ಅಂತ ನೋಡ್ತಾ ಹೋಗೋಣ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರ್ತಕ್ಕಂತಹ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ ಫ್ರೆಂಡ್ಸ್. ಇದರಿಂದ ನಾನು ಮಾಡಿದ ಮೊದಲ ವಿಡಿಯೋ ನಿಮಗೆ ಸೇರುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಆರಂಭ ಮಾಡೋಣ. ಸ್ನೇಹಿತರೆ, ಏನು ನಾವು ಸರ್ಕಾರಿ ನೌಕರಿಗಾಗಿ ಕನಸನ್ನು ಕಾಣ್ತಾ ಇದ್ದೀವಿ. ಯಾರೆಲ್ಲ ಅದಕ್ಕಾಗಿ ಅತಿಥಿ ಶಿಕ್ಷಕರ ನೇಮ ನೇಮಕಾತಿ ನಡೆದರೂ ಕೂಡ, ತಾವು ಸೆಲೆಕ್ಟ್ ಆದರೂ ಕೂಡ ಕರ್ತವ್ಯಕ್ಕೆ ಹಾಜರಿಯಾಗದೆ ಓದುವುದರಲ್ಲೇ ಬ್ಯುಸಿ ಆಗಿದ್ದಾರೆ. ಇದಕ್ಕೆ ಕಾರಣ ಏನು ಅಂತಂದರೆ, ಇನ್ನೇನು ಶಿಕ್ಷಕರ ನೇಮಕಾತಿ ಮಾಡ್ತಿದ್ದೀವಿ ಅಂತ ನಮ್ಮ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪನವರು ಹೋದ ಕಡೆಯೆಲ್ಲ ಸುದ್ದಿ ಮಾಡ್ತಾ ಇದ್ದಾರೆ. ಸೊ ಆ ಈ ಒಂದು ಏನು ಶಿಕ್ಷಕರ ನೇಮಕಾತಿ ಆಗಬೇಕು ಅಂತ ಏನು ಸರ್ಕಾರದ ಯೋಚನೆ ಇದೆ, ಇದಕ್ಕೆ ಅಡ್ಡಲಾಗಿರುವುದು ಏನು ಅಂದರೆ ಒಳ ಮೀಸಲಾತಿ. ಈ ಒಳ ಮೀಸಲಾತಿ ಆಗುವವರೆಗೂ ಶಿಕ್ಷಕರ ನೇಮಕಾತಿ ಆಗೋದಿಲ್ಲ. ಸೊ ಈ ಶಿಕ್ಷಕರೇ ಏನು ಈ ನಮ್ಮ ಸಚಿವರೇ ಹೇಳಿದ್ದಾರೆ, ಮಾರ್ನಿಂಗ್ ನಿಮಗೆ ವರದಿ ಬಂದರೆ ಮಧ್ಯಾಹ್ನನೇ ನಿಮಗೆ ಏನು ಶಿಕ್ಷಕರ ನೇಮಕಾತಿಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಎಲ್ಲ ಒಂದು ಅಭ್ಯರ್ಥಿಗಳೇನಿದ್ದಾರೆ, ಕೆಲವೊಬ್ಬರಂತೂ ವಯಸ್ಸಿನ ಒಂದು ಕೊನೆಯ ಹಂತದಲ್ಲಿದ್ದಾರೆ. ಅವರೆಲ್ಲರೂ ಕೂಡ ತಮ್ಮ ಪ್ರೈವೇಟ್ ನೌಕರಿಗಳನ್ನು ಬಿಟ್ಟು ಸರ್ಕಾರಿ ನೌಕರಿಯನ್ನು ಪಡ್ಕೋಬೇಕು ಅಂತ ತಮ್ಮ ಕನಸನ್ನು ಹೊತ್ತು ಕಾಯ್ತಾ ಇದ್ದಾರೆ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಏನು ಅಂತ ಅಂದರೆ, ಒಳ ಮೀಸಲಾತಿ ವರದಿಯನ್ನು ಇನ್ನು ಕೇವಲ ಒಂದು ತಿಂಗಳ ಒಳಗಾಗಿ ನಾವು ಮಾಡ್ತೀವಿ ಅಂತ ಇಲ್ಲಿ ಯಾರು ನ್ಯಾಯಮೂರ್ತಿಯಾದಂತಹ ನಾಗಮೋಹನ್ ರಾವ್ ಅವರು ಹೇಳ್ತಿದ್ದಾರೆ. ಓಕೆನಾ? ಸೊ ನೋಡಿ, ಜುಲೈ ಮೂವತ್ತರ ಒಳಗೆ ಅಥವಾ ಆಗಸ್ಟ್ ತಿಂಗಳ ಒಂದನೇ ವಾರದ ಒಳಗಾಗಿ ನಾವು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಏನೆಲ್ಲ ಇನ್ಫಾರ್ಮೇಷನ್ ಇದೆ ಅಂತ ನಿಮಗೆ ಹೇಳ್ತಾ ಹೋಗ್ತಿದ್ದೀನಿ. ಸೊ ನೋಡ್ತಾ ಹೋಗೋಣ ಸ್ನೇಹಿತರೆ. ನೋಡಿ, ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಕಲ್ಪಿಸುವ ಸಂಬಂಧ ನ್ಯಾಯಮೂರ್ತಿಯಾದಂತಹ ಎಚ್ ಎನ್ ನಾಗಮೋಹನ್ ದಾಸ್. ಸೊ ನಾನು ಈಗಾಗಲೇ ಇವರ ಹೆಸರನ್ನು ಪುನರುಚ್ಚಾರಣೆ ಮಾಡಿದ್ದೆ, ಅಲ್ಲೇನಾದರೂ ತಪ್ಪಿದ್ದರೆ ಕ್ಷಮಿಸಿ. ಎಚ್ ಎನ್ ನಾಗಮೋಹನ್ ದಾಸ್ ಅವರ ನೇತೃತ್ವದ ಏಕಸದಸ್ಯ ವಿಚಾರಣಾ ಆಯೋಗವು ಇನ್ನು ಒಂದು ತಿಂಗಳಲ್ಲಿ ಅಂತಿಮ ವರದಿಯನ್ನು ಸಲ್ಲಿಸಲು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ. ಸ್ನೇಹಿತರೆ, ಇವರು ಇನ್ನೊಂದು ಚಾನ್ಸನ್ನು ತಗೊಳ್ಳಲ್ಲ ಅಂತ ಕೂಡ ಹೇಳಿದ್ದಾರೆ. ಯಾಕಂದರೆ ಈ ಹಿಂದೆ ಏನು ಮೇ ತಿಂಗಳಲ್ಲಿ ಒಳ ಮೀಸಲಾತಿ ಮಾಡಲು ಆರಂಭ ಮಾಡಿದ್ರು, ಕೆಲವು ಕಾರಣಾಂತರಗಳಿಂದ ಒಳ ಮೀಸಲಾತಿ ಸಂಪೂರ್ಣವಾಗಿ ಆಗಿರಲಿಲ್ಲ. ಆದ್ದರಿಂದ ಪುನರ್ ಏನು ಒಳ ಮೀಸಲಾತಿ ಜನಗಣತಿ ಏನಿದೆ ಇದನ್ನು ಆರಂಭ ಮಾಡಿದ್ರು. ಸೊ ಇದನ್ನು ನಾವು ಕೇವಲ ಒಂದು ತಿಂಗಳಲ್ಲಿ ಜುಲೈ ಮೂವತ್ತರ ಒಳಗೆ ಅಥವಾ ಆಗಸ್ಟ್ ಮೊದಲನೇ ವಾರದಲ್ಲಿ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸ್ತೀವಿ ಅಂತ ಹೇಳ್ತಿದ್ದಾರೆ. ಸರಿನಾ? ಇನ್ನೂ ಹೆಚ್ಚು ಚಾನ್ಸನ್ನು ನಾವು ತಗೊಳ್ಳಲ್ಲ ಅಂತ ಹೇಳ್ತಿದ್ದಾರೆ. ಸೊ ನೋಡಿ, ಏನೆಲ್ಲ ವರದಿ ಇದೆ ಅಂತ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ.
ಸೊ ಜೂನ್ ಅಂತ್ಯದ ಸಮೀಕ್ಷೆ ಪೂರ್ಣಗೊಳ್ಳಲಿದೆ, ನಂತರ ಸಮೀಕ್ಷೆ ವರದಿಯನ್ನು ಸಿದ್ಧಪಡಿಸಿ ಸರ್ಕಾರಕ್ಕೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ನಾವು ಇದರಲ್ಲಿ ಡೀಟೇಲ್ ಆಗಿ ನೋಡಿಕೊಳ್ಳೋ ಅವಶ್ಯಕತೆ ಏನಿಲ್ಲ. ಏನು ಇಂಪಾರ್ಟೆಂಟ್ ಇದೆ ಅದನ್ನು ಮಾತ್ರ ನೋಡ್ತಾ ಹೋಗೋಣ ಸ್ನೇಹಿತರೆ. ಅದನ್ನು ಮಾತ್ರ ನಾನು ಸ್ಕ್ರೀನ್ಶಾಟ್ ಮಾಡಿದ್ದೀನಿ ನೋಡಿ. ಮೇ ಐದರಲ್ಲಿ ಈ ಸಮೀಕ್ಷೆ ಆರಂಭವಾಗಿದೆ. ಜೂನ್ ಮೂವತ್ತರವರೆಗೆ ಅವಕಾಶ ನೀಡಿದ್ರು. ಆದರೆ ಏನಾಗಿತ್ತು ಅಂದರೆ ಇದು ಸ್ಪಷ್ಟವಾಗಿ ಆಗಿರಲಿಲ್ಲ. ಸೊ ಹಾಗಾಗಿ ಮತ್ತೆ ಜನಗಣತಿ ಮಾಡಬೇಕು ಅನ್ನೋದು ಕೆಲವೊಬ್ಬರು ಶಿಫಾರಸು ಮಾಡ್ತಾರೆ. ಅದರ ಪ್ರಕಾರ ಮತ್ತೆ ಆರಂಭ ಆಗುತ್ತೆ. ನ್ಯಾಯಮೂರ್ತಿಯಾದಂಥ ನಾಗಮೋಹನ್ ದಾಸ್ ಏನಿದ್ದಾರೆ, ಇವರು ಪೂರ್ಣ ಪ್ರಮಾಣದಲ್ಲಿ ಆಗದೇ ಇರ್ತಕ್ಕಂತಹ ಕಾರಣ ತಂತ್ರಜ್ಞಾನ ಬಳಸಿ ನಲವತ್ತು ದಿನಗಳ ಒಳಗೆ ಉಪಜ ಜ ಏನು ಜಾತಿಗಳ ಸಮೀಕ್ಷೆ ಇದೆ, ಇದನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವ ರೀತಿ ಮಾಡ್ತಾರೆ ಅಂತಂದರೆ, ಆನ್ಲೈನ್ ಮುಖಾಂತರ ಈಗ ಅವರಿಗೆ ಅವಕಾಶವನ್ನು ನೀಡಲಾಗಿದೆ. ಈ ಹಿಂದೆ ಶಿಕ್ಷಕರಿಗೆ ಈ ಡ್ಯೂಟಿಯನ್ನು ಹಾಕಿದ್ರು, ಅದು ಯಶಸ್ವಿ ಆಗದೇ ಇರೋ ಕಾರಣ ಆನ್ಲೈನ್ ಮೂಲಕ ನಾವೇ ಸ್ವತಃ ಹೋಗಿ ಯಾವ ಜಾತಿಗೆ ಸೇರ್ತೀವಿ ಅಂತ ಬೆಂಗಳೂರುವನ್ನು, ಕರ್ನಾಟಕವನ್ನು ಏನಿದೆ ಇದರಲ್ಲಿ ಅವರಿಗೆ ನೋಂದಾವಣಿಯನ್ನು ಮಾಡಲು ಕಲ್ಪಿಸಲಾಗಿದೆ. ಇದರಲ್ಲಿ ಹೋಗಿ ಸ್ವ ಇಚ್ಛೆಯಿಂದ ತಾವು ಯಾವ ಜಾತಿಗೆ ಸೇರ್ತಾರೆ ಅನ್ನೋದನ್ನು ಏನು ಮಾಡಬೇಕು, ಅವರು ಘೋಷಣೆಯನ್ನು ಮಾಡುವುದರ ಮೂಲಕ ಸಮೀಕ್ಷೆಯನ್ನು ಇನ್ನು ಒಂದು ತಿಂಗಳ ಒಳಗಾಗಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ನಿಮಗೆ ಓದೋಕ್ಕೆ ಏನಾದರೂ ನೋಟಿಫಿಕೇಷನ್ ಆಗಸ್ಟ್ ಮಂತಲ್ಲಿ ಕೊನೆಯ ವಾರದಲ್ಲಿ ಆದರೂ ಕೂಡ ನಾನು ನಿಮ್ಗೆ ಹೇಳ್ತಿದ್ದೀನಿ, ಓದೋಕ್ಕೆ ನಿಮಗೆ ಸಮಯ ಇಲ್ಲ ಸ್ನೇಹಿತರೆ. ಅದಕ್ಕಾಗಿ ನಾನು ಯಾವ ರೀತಿ ಓದಬೇಕು, ಯಾವ ರೀತಿ ಟಿ ಇ ಟಿಯಲ್ಲಿ ಒಂದು ಲಕ್ಷ ವಿದ್ಯಾರ್ಥಿಗಳು, ಒಂದು ಲಕ್ಷಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದ್ರೂ ಕೂಡ ಕೇವಲ ಹದಿನೈದು ಸಾವಿರ ವಿದ್ಯಾರ್ಥಿಗಳು ಪಾಸ್ಔಟ್ ಆಗ್ತಾ ಇದ್ದಾರೆ. ಇದಕ್ಕೆ ಏನೆಲ್ಲ ಕಾರಣಗಳಿದೆ ಅಂತ ನೆಕ್ಸ್ಟ್ ವಿಡಿಯೋ ಅಲ್ಲಿ ನಿಮಗೆ ಕುಲಂಕುಷವಾಗಿ ವಿಡಿಯೋ ಮಾಡಿ ತೊಗೊಂಡು ಬರ್ತಾ ಇದ್ದೀನಿ. ಅದಕ್ಕೆ ಏನು ಮಾಡಬೇಕು ಅಂದರೆ, ನಾವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ನಿಮಗೆ ನನ್ನ ನೋಟಿಫಿಕೇಷನ್ ಬರುತ್ತೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದಾಗ ನನ್ನ ಚಾನಲ್ನ ಏನೇ ವಿಡಿಯೋ ಮಾಡಿದರೂ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ಏನು ಫೇಲ್ಯೂರ್ ಇದೆ, ಯಾಕೆ ಟಿ ಇ ಟಿ ಪಾಸ್ ಆಗ್ತಾ ಇಲ್ಲ, ಮತ್ತು T B T E T ಯಾವಾಗ ನೋಟಿಫಿಕೇಷನ್ ಆಗುತ್ತೆ ಅನ್ನೋದ್ರ ಕೂಡ ನಾನು ನಿಮಗೆ ಇನ್ಫಾರ್ಮೇಷನ್ನ ಹೇಳ್ತಾ ಇರ್ತೀನಿ ಸ್ನೇಹಿತರೆ. ಏನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪರಿಷ್ಕೃತಗೊಂಡಂತಹ ಪುಸ್ತಕಗಳ ವಿವರಣೆ ಇದೆ, ಅದನ್ನು ಕೂಡ ತೊಗೊಂಡು ಬರ್ತಾ ಇದ್ದೀನಿ. ಆದರೆ ಇಲ್ಲಿ ಒಂದು ವಿಚಾರವನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಏನಂತಂದರೆ, ನಾವು ಈ ರೀತಿ ಒಳ ಮೀಸಲಾತಿ ಯಾವಾಗ ಆಗುತ್ತೆ, ಯಾವ ರೀತಿ ನಾವು ಸಕ್ಸಸ್ ಟಿಪ್ಸ್ನ ಮಾಡ್ಕೋಬೇಕು ಟಿ ಇ ಟಿ ಪಾಸ್ ಆಗೋಕ್ಕೆ, ಈ ರೀತಿ ಏನಾದರೂ ವಿಡಿಯೋ ಮಾಡೋ ತುಂಬ ಜನ ನೋಡ್ತಾರೆ. ಆದರೆ ಕಂಟೆಂಟ್ ಎಕ್ಸಾಕ್ಟ್ಲಿ ನಾನು ಲೆಸನ್ ಮಾಡಿದಾಗ, ಎಮ್ ಸಿ ಕ್ಯೂಸ್ನ ಮಾಡಿದಾಗ ತುಂಬ ಕಡಿಮೆ ಜನ ನೋಡ್ತಾರೆ. ಇದರಿಂದ ಏನು ಅರ್ಥ ಆಗುತ್ತೆ ಅಂದರೆ, ನಿಮಗೆ ಕೇವಲ ಏನು ನಡೀತಾ ಇದೆ ಬೇಕೇ ಹೊರತು ಯಾವುದು ಪಾಸ್ ಆಗಲಿಕ್ಕೆ ಬೇಕು ಅದು ನಿಮಗೆ ಬೇಕಾಗಿಲ್ಲ ಅಂತ ಗೊತ್ತಾಗುತ್ತೆ ವಿಡಿಯೋಗಳನ್ನು ಮಾಡಿದಾಗ, ಸರಿನಾ? ವಿಡಿಯೋ ನಮ್ಮದು ಏನು ಅಪ್ಲೋಡ್ ನಾವು ಮಾಡಿದಾಗ, ಈಗ ಒಳ ಮೀಸಲಿ ಒಳ ಮೀಸಲಾತಿ ಇನ್ನೊಂದು ವಾರದ ಒಳಗೆ ಅಥವಾ ಮೂವತ್ತೈದು ದಿನ ಒಳಗೆ ಅಂತ ಹಿಂಗೆ ಕೊಟ್ಟಾಗ ಎಲ್ಲರೂ ನೋಡ್ತಾರೆ. ಆದರೆ exactly content T E T ಆಗಲಿ, ಜಿ ಪಿ ಎಸ್ ಟಿ ಆರ್ ಆಗಲಿ, ಎಚ್ ಎಸ್ ಟಿ ಆರ್ ಆಗಲಿ, ಪಾಸ್ ಆಗೋಕ್ಕೆ ಏನು ಕಂಟೆಂಟ್ ಬೇಕೋ ಅದನ್ನು ಮಾಡಿದಾಗ ಯಾರೂ ವಿಡಿಯೋ ನೋಡಲ್ಲ. ಇದೇ ದೊಡ್ಡ ಫೀಲಿ ಫೇಲ್ಯೂರ್ ಅಂತ ಹೇಳ್ಬೋದು. G P S T R, T E T ಇವೇನು ಪಾಸ್ ಆಗದೆ ಇರೋಕ್ಕೆ ಕಾರಣನೇ ಇದೇ ಮೇನ್ ಕಂಟೆಂಟ್. ನಿಮಗೆ ಬೇ ಯಾವಾಗ ಬಿಡ್ತಾರೆ ಅನ್ನೋದು ಮುಖ್ಯನೋ ಅಥವಾ ನೀವು ಎಷ್ಟು ರೆಡಿ ಆಗಿದ್ದೀರಾ? ಇವತ್ತೇ ಬಿಟ್ಟಿದ್ದಾರೆ ಅಂತ ಅಂದ್ಕೊಳ್ಳಿ ನೀವು ಅಪ್ಲಿಕೇಶನ್ನ, ನೀವು ಎಷ್ಟು ಕರೆಕ್ಟ್ ರೆಡಿ ಆಗಿದ್ದೀರಾ ಅದಕ್ಕೆ? ಅದಕ್ಕೆ ನೀವು ರೆಡಿ ಇಲ್ಲ ಅಲ್ವಾ? ಸೊ ಅದು ಇಂಪಾರ್ಟೆಂಟು. ಈ ರೀತಿ ಗಾಳಿ ಮಾತಿನ ವಿಡಿಯೋಗಳೇ ಜಾಸ್ತಿ ವೈರಲ್ ಆಗುತ್ತೆ. ಅದು ಒಂಥರ ನಂಗೆ ವಿಚಿತ್ರ ಅನಿಸುತ್ತೆ. ಸೊ ಈ ವಿಚಾರ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ, ನಿಮ್ಗೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. Thank you, thank you so much watching this video. ಯಾರಿಗೆಲ್ಲ ನನ್ನ ಚಾನಲ್ನ ಹೇಳ್ತಕ್ಕಂತಹ ವರದಿಗಳು ಪ್ರಮುಖ ಅನಿಸಿದರೆ ಶೇರ್ ಮಾಡಿ. Thank you, thank you so much watching this video. ಆದರೆ ಪ್ರಮುಖವಾಗಿ ನಿಮ್ಗೆ ಹೇಳ್ತೀನಿ, ಟಿ ಇ ಟಿಯಲ್ಲಿ ಯಾಕೆ ಫೇಲ್ಯೂರ್ ಆಗ್ತೀರಿ ಅಂತ ನೆಕ್ಸ್ಟ್ ವಿಡಿಯೋಲಿ ತೊಗೊಂಡು ಬರ್ತೀನಿ ಅಂತ ಹೇಳ್ತಾ, thank you, thank you so much.